ಕಲಿಯುಗ ಧರಿಸಿತು ವೇಷ ಮಹನೀಯ.
ಬೇಟೆಲ್ ಸಾಯೋದಕ್ಕೆ ನನ್ನ ಜಿಂಕೆ ಅನ್ಕೊಂಡಿದ್ಯೇನೆ? ಹೆದರಿ ಬೆದರಿ ಓಡೋದು ಜಿಂಕೆ ಅಲ್ಲ ಕಣೆ ನಾನು, ಸಿಂಹ. ಇಡೀ ನಾಡನ್ನೇ ಆಳೋ ರಾಜ ಕಣೆ ನಾನು. ನನ್ನನ್ನು ಕಂಡ್ರೆ ಜಿಂಕೆನು ಸಾಯುತ್ತೆ, ಚಿರತೆನು ಓಡುತ್ತೆ.
ಬೆದ್ರಿ ಬೆದ್ರಿ ಹೋಗಕ್ ನಾನೇ ನಿಂತರ ಜಿಂಕೆ ಅನ್ಕೊಂಡಿದ್ಯಾನೋ? ಆ ಸಿಂಹವನ್ನೇ ಬೇಟೆ ಆಡೋ ಬೇಟೆಗಾರ ಕಣೋ ನಾನು. ಬಂದ್ರು ಬೇಟೆಗೆ ನಾನು ರೆಡಿ.
ಗರ್ಜಿಸಿದ ಮಾತ್ರಕ್ಕೆ ಜಿಂಕೆ ಯಾವತ್ತು ಸಿಂಹ ಆಗಲ್ಲ. ಸಿಂಹದ ಮುಂದೆ ಬಂದು ನಿಂತಿದ್ದೆಲ್ಲ ಹುಲಿನೂ ಆಗಲ್ಲ. ಬಾ!
ಸ್ನೇಹ ಅಂತ ಬಂದ್ರೆ ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಅದೇ ಅವ್ರಿಗೇನಾದ್ರೂ ಆಯ್ತು ಅಂತಂದ್ರೆ ಪ್ರಾಣ ತೆಗೆದು ಕೊಡ್ತೀನಿ.
ಸಿನಿಮಾ ಹೇಗಿದೆ? ಸಿನಿಮಾ ಹೇಗಿದೆ? ಸಿನಿಮಾ ಹೇಗೆ? ಸಿನಿಮಾ ಹೇಗಿದೆಯಪ್ಪ? ಸಿನಿಮಾ ಹೇಗಿದೆ?
ಸರ್, ಚೆನ್ನಾಗಿದೆ ಸರ್. ಸರ್, ಒಳ್ಳೆ ಸೂಪರ್ ಆಗಿದೆ ಸರ್. ಕ್ಲಿಕ್ ಆಗ್ಬೇಕು. Super super.
Cinema ಹೇಗಮ್ಮ ಇದೆ? ಸಿನಿಮಾ ಹೇಗಿದೆಪ್ಪ?
ಚೆನ್ನಾಗಿದೆ, ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲ ನೋಡ್ಬೋದು.
ಸಿನಿಮಾ ಆಗಿದೆ.
ಚೆನ್ನಾಗಿದೆ, ನೋಡ್ಬೋದು.
ಸಿನಿಮಾ ಆಗಿದೆ ಮಾ.
Super, super, super duper.
ಚೆನ್ನಾಗಿದೆ, ಚೆನ್ನಾಗಿದೆ.
ಸಿನಿಮಾ ಆತ್ಮ.
ನೋಡಬೇಕು, ನೋಡೋಂಥ ಸಿನಿಮಾ
ಹೀರೋ ಅವರು, ಕೋಲಾರ ಡೈರೆಕ್ಟರ್ ಅವರು, ತುಂಬಾ ಚೆನ್ನಾಗಿದೆ.
ನಮ್ಮ ಹಳ್ಳಿ ಕಡೆಯವ್ರು ಮಾಡಿರೋದಕ್ಕೆ ಒಂದು ಸಂತೋಷ. ಎಲ್ಲ ಸಹ ಪ್ರೋತ್ಸಾಹ ಮಾಡಬೇಕು ಅವ್ರಿಗೆ.
ಚೆನ್ನಾಗಿದೆ ಸಿನಿಮಾ. ಬಂಗಾರಪೇಟೆ ತಾಲೂಕು ದಾಸರಹಳ್ಳಿ ಹುಡುಗರು, ಕೋಲಾರ ಟೀಮ್ ಅವರು. ದಯವಿಟ್ಟು ಥಿಯೇಟರ್ ಬಂದು ಸಿನಿಮಾ ನೋಡಿ.
ಸೂಪರ್ ಮೂವಿ ಮಾತ್ರ, ಸೂಪರ್ ಸೂಪರ್ ಬ್ಲಾಕ್.
ಹೇಗಿದೆ ಅಮ್ಮ ಸಿನಿಮಾ?
ಸೂಪರ್ ಆಗಿದೆ, ಎಲ್ಲ ಸಾಂಗ್ಸ್ ಚೆನ್ನಾಗಿದೆ.
ಇಡೀ ಫ್ಯಾಮಿಲಿ ಎಲ್ಲರೂ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ ಫಿಲಿಮು. ದಯವಿಟ್ಟು ಜನ ಸಹಕರಿಸ್ಬೇಕಂತ ಕೋರ್ತಾ ಇದ್ದೀವಿ. ದಾಸರಳ್ಳಿ ಬಾಬು ಅವರು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ, ಮುಂದೆ ಮುಂದೆ ಚೆನ್ನಾಗಿ ನೋಡ್ಬೇಕಂತ. ಮೂವಿ ತುಂಬ ಚೆನ್ನಾಗಿದೆ. ದಯವಿಟ್ಟು ಫ್ಯಾಮಿಲಿ ನೋಡ್ಬೋದು. ಒಂದ್ಸಲಿ ಸಹಕರಿಸಿ ಚೆನ್ನಾಗಿ ಅಂತ ಕೋರ್ತಾ ಇದ್ದೀವಿ. ದಯವಿಟ್ಟು ಬಾಬುಗೆ ಜೈ.